ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದಲ್ಲಿ ಮಾಡ್ತಕ್ಕಂಥ ಲಕ್ಷ್ಮೀ ಪೂಜೆ, ವಿಶೇಷವಾಗಿ ಗುರುವಾರದಂದೇ ಈ ವ್ರತವನ್ನು ಹಿಡಿಬೇಕು. ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು, ಯಾವೆಲ್ಲ ಮಂತ್ರಗಳನ್ನ ಪಠಣೆ ಮಾಡಬೇಕು, ಯಾವೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದನ್ನು ಸಂಕ್ಷಿಪ್ತ ಮಾಹಿತಿ, ಪೂಜಾ ವಿಧಾನವನ್ನು ವೈದಿಕ ರೀತಿಯಲ್ಲಿ ಶಾಸ್ತ್ರೋಕ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಮಾರ್ಗಶಿರ ಮಾಸದ ಮಹತ್ವವನ್ನು ತಿಳಿಯೋಣ. ನಾನು ಮಾಸಗಳಲ್ಲಿ ಮಾರ್ಗಶಿರ, ಋತುಗಳಲ್ಲಿ ವಸಂತ ಎನ್ನುತ್ತಾನೆ ಶ್ರೀಕೃಷ್ಣ. ಬೃಹತ್ ಸಾಮ ತಥಾ ಸಾಮ್ನಾಂ ಗಾಯತ್ರೀಂ ಛಂದ ಸಾಮಹಂ ಮಾಸಾನಾಂ ಮಾರ್ಗಶೀರ್ಷೋ ಹಮೃತೂನಾಂ ಕುಸುಮಾಕರಃ. ಅಂದರೆ ಮಾರ್ಗಶಿರಕ್ಕೆ ಅಗ್ರಹಾಯಣ ಎನ್ನುತ್ತಾರೆ. ಹಾಯಣ ಅಂದರೆ ಮಾಸ, ಅಗ್ರ ಅಂದರೆ ಮೊದಲನೇದು ಅಂತ ಅರ್ಥ. ಹಿಂದೆ ಮಾರ್ಗಶಿರ ಮಾಸದಿಂದ ಮಾಸಾರಂಭವಿತ್ತು. ನಾವು ಗೀತಾ ಜಯಂತಿಯನ್ನು ಈ ಮಾಸದಲ್ಲಿ ಆಚರಿಸ್ತೀವಿ. ಇದರಿಂದ ಶ್ರೀಕೃಷ್ಣ ಅರ್ಜುನನಿಗೆ ಗೀತೋಪದೇಶ ಮಾಡಿದ ಮಾಸ ಕೂಡ ಮಾರ್ಗಶಿರ. ಈ ಮಾಸದಲ್ಲಿ ವಿಭೂತಿಯಾಗಿ ಕುಳಿತಿರುವ ಭಗವಂತನ ವಿಭೂತಿನಾಮ ಮಾರ್ಗಶೀರ್ಷ. ಸಾಧನಾ ಮಾರ್ಗದಲ್ಲಿ ನಾವು ಸಾಗಬೇಕಾದ ಮಾರ್ಗದ ತುತ್ತ ತುದಿಯಾದ ಆ ಭಗವಂತ ಮಾರ್ಗಶೀರ್ಷ. ಹೂ ಅರಳಿ ಗಿಡ ಮರಗಳು ಚಿಗುರುವ ವಸಂತ ಋತುವಿನಲ್ಲಿ ಕುಸುಮಾಕಾರನಾಗಿ ನಾನಿದ್ದೇನೆ ಎನ್ನುತ್ತಾನೆ ಕೃಷ್ಣ. ಕೆಟ್ಟವರಿಗೆ ಕುತ್ಸಿತವಾದ ಮತ್ತು ಸಜ್ಜನರಿಗೆ ಉತ್ತಮ ಜ್ಞಾನವನ್ನು ಕೊಡುವ ಭಗವಂತ ಕುಸುಮಾಕರಹ. ಆಯಾ ತಿಂಗಳ ಹುಣ್ಣಿಮೆಯಂದು ಇರುವ ನಕ್ಷತ್ರದ ಆಧಾರದ ಮೇಲೆ ಮಾಸದ ಹೆಸರನ್ನು ನಿರ್ಣಯಿಸಲಾಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಹುಣ್ಣಿಮೆಯಂದು ಮೃಗಶಿರ ನಕ್ಷತ್ರ ಬರುತ್ತೆ, ಅದಕ್ಕೆ ಇದು ಮಾರ್ಗಶಿರ ಹೆಸರು. ಮಾರ್ಗಶಿರ ಮಾಸದ ಮಧ್ಯಭಾಗದಲ್ಲಿ ಸೂರ್ಯ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಬದಲಾಗ್ತಾನೆ. ಈ ಸಂದರ್ಭವನ್ನು ಧನುರ್ ಸಂಕ್ರಮಣ ಎಂದು ಕರೆಯುತ್ತಾರೆ. ಧನುರ್ ಸಂಕ್ರಮಣ ಕಾಲದಿಂದ ಧನುರ್ಮಾಸ ಆರಂಭ. ಮಾರ್ಗಶಿರ ಮಾಸದ ಆರಂಭದೊಂದಿಗೆ ಹೇಮಂತ ಋತು ಪ್ರಾರಂಭವಾಗುತ್ತೆ. ಹೇಮಂತ ಋತು ಚಳಿಗಾಲದ ಪರ್ವಕಾಲ. ಸಾಮಾನ್ಯವಾಗಿ ಧನುರ್ಮಾಸವು ಡಿಸೆಂಬರ್ ಹದಿನಾರರಿಂದ ಪ್ರಾರಂಭವಾಗ್ತಕ್ಕಂಥದ್ದು. ಈ ಮಾಸದಲ್ಲಿ ವಿಷ್ಣುವಿನ ಆರಾಧನೆಗೆ ಹೆಚ್ಚು ಪ್ರಾಶಸ್ತ್ಯ ಕೊಡಬೇಕು. ಮುಕ್ಕೋಟಿ ದ್ವಾದಶಿಯ ಪೂಜಾ ವಿಶೇಷ ಇದು. ಮಾರ್ಗಶಿರ ಮಾಸ ಭಗವಾನ್ ವಿಷ್ಣುವಿಗೆ ಸಂಬಂಧಿಸತಕ್ಕಂಥದ್ದು. ಮಹಾಲಕ್ಷ್ಮಿಗೆ ಅತ್ಯಂತ ಶ್ರೇಷ್ಠ ಮಾಸ ಇದಾಗಿದೆ. ಈ ಮಹಾಲಕ್ಷ್ಮಿ ವ್ರತವನ್ನು ಗುರುವಾರಗಳು ಆಚರಿಸೋದ್ರಿಂದ ಆರೋಗ್ಯ, ಅಷ್ಟೈಶ್ವರ್ಯ ಹಾಗೂ ಸಂಪತ್ತು ಪ್ರಾಪ್ತಿಯಾಗ್ತಕ್ಕಂಥದ್ದು.
ಇನ್ನು ಈ ಮಾಸದಲ್ಲಿ ಸಂಭವಿಸುವ ಪ್ರತಿ ಗುರುವಾರವೂ ಶ್ರೀ ಮಹಾಲಕ್ಷ್ಮಿ ವ್ರತಾನುಷ್ಠಾನಗಳಿಗೆ ವಿಶೇಷ ದಿನಗಳಾಗಿದ್ದು ಅತ್ಯಂತ ವೈಭವಯುತವಾಗಿ ಆಚರಿಸಲಾಗುತ್ತೆ. ಮೊದಲನೇ ಗುರುವಾರ ಅನ್ನ ಮಾಡಬೇಕು ಹಾಗೂ ತೊವ್ವೆಯನ್ನು, ಎರಡನೇ ಗುರುವಾರ ಕ್ಷೀರಾನ್ನ ಮತ್ತು ಪಾಯಸವನ್ನು ನೈವೇದ್ಯವಾಗಿ ನೀಡಬೇಕು. ಮೂರನೇ ಗುರುವಾರ ಕಡುಬನ್ನು, ಹಾಗೆ ನಾಲ್ಕನೇ ಗುರುವಾರ ಪರಮಾನ್ನವನ್ನು ಹಾಗೂ ಕಡೇ ಗುರುವಾರದಂದು ಹೋಳಿಗೆಯಿಂದ ವಿವಿಧ ನೈವೇದ್ಯಗಳನ್ನು ದೇವಿಗೆ ಸಮರ್ಪಿಸಬೇಕು. ಇದು ವ್ರತಗಳ ನಿಯಮ ಆಗಿರುತ್ತೆ. ಈ ಮಾಸದಲ್ಲಿ ಆಚರಿಸುವ ದೈನಂದಿನ ಪ್ರಾರ್ಥನೆ, ಪಾರಾಯಣ, ಜಪ, ತಪ, ಪೂಜೆ, ಪುನಸ್ಕಾರ, ದಾನ, ಹವನ, ಹೋಮಾದಿಗಳು ಪರಮಾತ್ಮನ ವಿಶೇಷ ಅನುಗ್ರಹಕ್ಕೆ ಪಾತ್ರವಾಗುತ್ತವೆ ಎಂಬುದಾಗಿ ಪುರಾಣೇತಿಹಾಸಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಹಾಗೆ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆ ವ್ರತಾಚರಣೆ ಮಾಡೋದ್ರಿಂದ ಎಲ್ಲರ ಇಷ್ಟಾರ್ಥ ಸಿದ್ಧಿಯಾಗುವಂತೆ ತಾಯಿ ಮಹಾಲಕ್ಷ್ಮಿ ಅನುಗ್ರಹವನ್ನು ನೀಡುತ್ತಾಳೆ. ಶ್ರೀ ಮಹಾಲಕ್ಷ್ಮಿ ಪೂಜಾ ವಿಧಾನ. ಶ್ರೀ ಗುರುಭ್ಯೋ ನಮಃ, ಶ್ರೀ ಮಹಾಗಣಪತೇ ನಮಃ, ಕುಲದೇವತಾಯೈ ನಮಃ, ಇಷ್ಟದೇವತಾಭ್ಯೋ ನಮಃ. ಈ ಮಂತ್ರಗಳನ್ನು ನೀವು ಸಹ ಹೇಳ್ಬೇಕು, ಯಾರೂ ಕೂಡ ತಪ್ಪಾಗಿ ಹೇಳಬಾರ್ದು. ನಾನು ಆಲ್ರೆಡಿ ಬರೆದು ಹಾಕಿದ್ದೀನಿ, ನಿಮಗೆ ಬರಲಿಲ್ಲ ಅಂದರೆ ಕೇಳಿಸ್ಕೊಳ್ಳಿ ಸಾಕು. ತಪ್ಪು ತಪ್ಪಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಮಂತ್ರ ಉಚ್ಚಾರಣೆ ಮಾಡಬಾರ್ದು. ಪೂಜೆ ಆರಂಭಕ್ಕೂ ಮುಂಚೆ ಈ ನಾಲ್ಕು ದೇವತೆಗಳನ್ನು ನೀವು ಸಹ ನೆನೆಸ್ಕೊಳ್ಬೇಕು. ನಂತರ ಅಪವಿತ್ರಃ ಪವಿತ್ರೋವ ಸರ್ವವಸ್ಥಾಂ ಗತೋಪಿ ವಾ ಯಃ ಸ್ಮರೇತ್ ಪುಂಡರೀಕಾಕ್ಷಾಂ ಸ ಬಾಹ್ಯಾಭ್ಯಂತರ ಶುಚಿಹಿ ಅಂತೇಳಿ ಒಂದು ಉದ್ಧರಣೆ ಅಥವಾ ಒಂದು ಬೇರೊಂದು ಕಲಶದ ನೀರಿನಿಂದ ನಿಮ್ಮ ತಲೆಯ ಮೇಲೆ ನೀವು ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಬೇಕು. ಕಲಶ ಇಡೋ ಪದ್ಧತಿ ಇದ್ದರೆ ಅಥವಾ ಕಲಶ ಇಡೋರಾದರೆ ದೇವರಿಗೆ ಅಂತೇಳಿ ಒಂದು ಕಲಶ ಸಪ್ರೇಟಾಗಿ ಇಟ್ಕೋಬೇಕು. ಮತ್ತು ನಿಮಗೆ ಆಚಮನ ಮಾಡೋದಕ್ಕೆ ಇನ್ನೊಂದು ಕಲಶದಲ್ಲಿ ಸಪ್ರೇಟ್ ನೀರನ್ನು ನೀವು ಇಟ್ಕೊಂಡಿರಬೇಕು. ಇನ್ನು ನಾವು ಕಲಶ ಇಡಲ್ಲ, ಕೇವಲ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ಅಂದರೆ ತಪ್ಪೇನಿಲ್ಲ, ಹಾಗೂ ಕೂಡ ನೀವು ಪೂಜೆಯನ್ನು ಮಾಡಬಹುದು, ವ್ರತವನ್ನು ಹಿಡಿಬೋದು. ನಂತರ ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಕುರು ಘಂಟಾರವಂ ತತ್ರ ದೇವತಾಹ್ವಾನ ಲಾಂಛನಂ ಅಂತೇಳಿ ಗಂಟೆಯನ್ನು ಪ್ರಾರಂಭ ಮಾಡಬೇಕು, ಗಂಟೆಯನ್ನು ಬಾರಿಸ್ಬೇಕು. ಈಗ ಆಚಮನ ಮಾಡೋದು ಗೊತ್ತಿದ್ರೆ ಮಾಡಿ, ಇಲ್ಲಾಂದರೆ ಈ ನಾಮಗಳನ್ನು ಹೇಳಿ ನೀವು ಕೈ ಮುಗಿದ್ರೆ ಸಾಕು. ತಪ್ಪು ತಪ್ಪಾಗಿ ಹೇಳುವಂತಿಲ್ಲ, ಹೇಳಕ್ಕೆ ಬಂದರೆ ಹೇಳಿ, ಇಲ್ಲಾಂದರೆ ಮೂರು ಸಲ ವಿಡಿಯೋನ ಕೇಳಿಸ್ಕೊಂಡು ನಂತರ ನೀವು ಹೇಳಿ, ಇಲ್ಲಾಂದರೆ ನಾನು ಹೇಳಿದ ಕೇಳಿ ನೀರು ಬಿಟ್ಟರೆ ಅಥವಾ ಕೈ ಮುಗಿದ್ರೆ ಸಾಕು.
ಆಚಮನ ಮಾಡುವ ವಿಧಾನ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಓಂ ಶ್ರೀ ಕೃಷ್ಣಾಯ ನಮಃ ಅಂತೇಳಿ ಆಚಮನ ಮಾಡ್ಕೊಳ್ಳಿ. ಪದ್ಧತಿ ಇಲ್ಲ ಗೊತ್ತಿಲ್ಲ ಅಂದರೆ ಕೇವಲ ದೇವರನ್ನ ನೆನೆಸ್ಕೊಂಡು ಕೈ ಮುಗಿದ್ರೆ ಸಾಕು. ನಂತರ ಈಗ ಪ್ರಾಣಾಯಾಮ. ಓಂ ಭುಹು, ಓಂ ಭುವಃ, ಓಂ ಸ್ವಃ, ಓಂ ಮಃ, ಓಂ ಜನಃ, ಓಂ ತಪಃ, ಓಂ ಸತ್ಯಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರೋಂ. ನಂತರ ಈಗ ಸಂಕಲ್ಪ. ನೀವು ಯಾವ ಗುರುವಾರ ನೀವು ಪೂಜೆ ವ್ರತವನ್ನು ಮಾಡ್ತೀರೋ ಆ ಗುರುವಾರದ ಪಂಚಾಂಗವನ್ನು ನೀವು ತಿಳ್ಕೊಂಡಿರಬೇಕು. ಒಂದು ಕ ಬಲಗೈಯಲ್ಲಿ ನೀವು ಅಕ್ಷತೆ, ಹೂವು, ಒಂದು ನಾಣ್ಯ ಹಾಗೆ ಬಟ್ಲಡಿಕೆ ಅಥವಾ ಗುಂಡಡಿಕೆಯನ್ನು ಇಟ್ಕೊಂಡಿರಬೇಕು. ಇಟ್ಕೊಂಡು ವರ್ತಮಾನೆ ವ್ಯವಹಾರಿಕೆ ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ದಕ್ಷಿಣಾಯಣೆ ಹೇಮಂತ ಋತೌ ಮಾರ್ಗಶಿರ ಮಾಸೆ ಶುಕ್ಲ ಪಕ್ಷೆ. ಇವತ್ತಿನ ಪಂಚಾಂಗವನ್ನು ನಾನು ನೋಡಿ ಹೇಳಿದ್ದೀನಿ. ನೀವು ಯಾವ ಯಾವ ದಿನ ವ್ರತವನ್ನು ಕೈ ಹಿಡಿತೀರೋ ಆ ದಿನದ ಪಂಚಾಂಗವನ್ನು ನೀವು ತಿಳ್ಕೊಂಡು ಹೇಳಲೇಬೇಕಾಗುತ್ತೆ ಆ ದಿನ. ನಂತರ ಖಾಲಿ ಜಾಗದಲ್ಲಿ ಆಗಲೇ ತಿಳಿಸಿದಂತೆ ಪೂಜಾ ದಿನದ ಸಂವತ್ಸರ, ಆಯನ, ಋತು, ಮಾಸ, ಪಕ್ಷ, ತಿಥಿ, ವಾರಗಳನ್ನು ಹೇಳಬೇಕು. ಕೊನೆಗೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ ಹೇಳಿ. ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮ, ಸ್ಥೈರ್ಯ, ವಿಜಯ, ಆಯುರಾರೋಗ್ಯ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳ ವ್ಯಾಪ್ತ್ಯರ್ಥಂ ಸೌಭಾಗ್ಯ ಸಿದ್ಧ್ಯರ್ಥಂ ಮನೋಕಾಮನಾ ಸಿದ್ಧ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ದೇವತಾ ಮುದ್ದಿಶ್ಯ ಶ್ರೀ ಮಹಾಲಕ್ಷ್ಮೀ ಪ್ರೀತ್ಯರ್ಥಂ ಧ್ಯಾನ ವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂತೇಳಿ ನೀವು ಕೈಯಲ್ಲಿರ್ತಕ್ಕಂಥ ಅಕ್ಷತೆಯನ್ನು ನೀವು ಒಂದು ತಟ್ಟೆಯಲ್ಲಿ ನೀರನ್ನು ಬಿಡಬೇಕು. ಥರ ಈಗ ಧ್ಯಾನ ಮಾಡ್ಕೋಬೇಕು ದೇವಿಯನ್ನು. ಒಂದೇ ಲಕ್ಷ್ಮೀ ಪರಮಶಿವಮಯೀಂ ಶುದ್ಧ ಜಾಂಬೂನ ಧಾಮಂ ತೇಜೋರೂಪಂ ಕನಕವಸನಾಂ ಸರ್ವ ಸರ್ವ ಭೂಷೋ.
ಜ್ವಲಾಂಗೀಂ ಬೀಜಾಪೂರಂ ಕನಕಕಲಶಂ ಹೇಮಪದ್ಮಂ ದದಾನಂ ಆದ್ಯಾಂ ಶಕ್ತಿಂ ಸಕಲಜನನೀಂ ವಿಷ್ಣು ವಾಮಾಂಕ ಸಂಸ್ಥಾಂ ಧ್ಯಾಯಾಮಿ ಅಂತೇಳಿ ಅಕ್ಷತೆಯನ್ನು ನೀವು ಫೋಟೋ ಇಟ್ಟಿದ್ರೆ ಫೋಟೋಗೆ ಅರ್ಪಣೆ ಮಾಡಬೇಕು, ಅಥವಾ ಕಲಶ ಇಟ್ಟಿದ್ರೆ ಕಲಶಕ್ಕೆ ನೀವು ಅಕ್ಷತೆಯನ್ನು ಹಾಕಬೇಕು. ಹಾಗೆ ಹೂವನ್ನು ಸಹ ಏರಿಸಿ. ನಂತರ ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ ಅಂತೇಳಿ ದೇವಿಯನ್ನು ಆವಾಹನೆ ಮಾಡ್ಕೊಳ್ಬೇಕು. ನಂತರ ಶ್ರೀ ಮಹಾಲಕ್ಷ್ಮಿ ನಮಃ ಆಸನಂ ಸಮರ್ಪಯಾಮಿ ಅಂತೇಳಿ ಅಕ್ಷತನೆ ಇಟ್ಕೊಂಡು ಕಲಶಕ್ಕೆ ಅಥವಾ ದೇವರ ಫೋಟೋಗೆ ಅರ್ಪಣೆ ಮಾಡಿ. ನಂತರ ದೇವಿಗೆ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯಂ ಸಮರ್ಪಯಾಮಿ ಅಂತೇಳಿ ಉದ್ಧರಣೆ ಹಾಗೆ ಒಂದು ತಟ್ಟೆಗೆ ಇಟ್ಕೊಂಡಿರಬೇಕು. ತಟ್ಟೆಗೆ ನೀವು ನೀರನ್ನು ಬಿಡಬೇಕು. ಪಾದ್ಯಂ ಸಮರ್ಪಯಾಮಿ ಅಂತೇಳಿ ನೀವು ಉದ್ಧರಣೆ ನೀರನ್ನು ದೇವಿಯ ಪಾದಕ್ಕೆ ಅಥವಾ ಕಲಶದ ಪಾದಕ್ಕೆ ನೀವು ಅರ್ಪಣೆ ಮಾಡಬೇಕು. ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕಿದರೆ ಸಾಕು. ಶ್ರೀ ಮಹಾಲಕ್ಷ್ಮಿ ನಮಃ ಆಚಮನಂ ಸಮರ್ಪಯಾಮಿ ಅಂತೇಳಿ ನಂತರ ಮತ್ತೆ ತಟ್ಟೆಗೆ ನೀರನ್ನು ಹಾಕಿ ಶ್ರೀ ಮಹಾಲಕ್ಷ್ಮಿ ನಮಃ ಪುನರಾಚಮನಂ ಸಮರ್ಪಯಾಮಿ ಅಂಥೇಳಿ ಒಗ್ಗರಣೆ ಆಗು ಒಂದು ತಟ್ಟೆ ಇಟ್ಕೊಂಡಿರ್ತಾರಲ್ಲ, ಅದೇ ತಟ್ಟೆಗೆ ನೀರನ್ನು ಬಿಡಿ. ನಂತರ ಶ್ರೀ ಮಹಾಲಕ್ಷ್ಮಿ ನಮಃ ಸ್ನಾನಂ ಸಮರ್ಪಯಾಮಿ ಅಂತೇಳಿ ದೇವಿಗೆ ಒಂದು ಹೂವಿನಿಂದ ಸ್ವಲ್ಪ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ. ನಂತರ ಶ್ರೀ ಮಹಾಲಕ್ಷ್ಮಿ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತೇಳಿ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಆಭರಣಾನಿ ಸಮರ್ಪಯಾಮಿ ಅಂತೇಳಿ ದೇವಿಗೆ ಅಕ್ಷತೆಯನ್ನು ಹಾಕಿ ಹರಿದ್ರ ಕುಂಕುಮ ಪರಿಮಳ ದ್ರವ್ಯಾನಿ ಸಮರ್ಪಯಾಮಿ ಅಂತೇಳಿ ದೇವಿಗೆ ಕಲಶಕ್ಕೆ ಅಥವಾ ಫೋಟೋಗೆ ಅರಿಶಿನ ಕುಂಕುಮವನ್ನು ಏರಿಸಿ. ನಂತರ ಧೂಪಮಾಗ್ರಪಯಾಮಿ ಅಂತೇಳಿ ಧೂಪವನ್ನು ಬೆಳಗಿ. ನಂತರ ದೀಪಂ ದರ್ಶಯಾಮಿ ಅಂತೇಳಿ ದೀಪಾರತಿಯನ್ನು ಬೆಳಗಿ. ನಂತರ ದ ನೈವೇದ್ಯಂ ಸಮರ್ಪಯಾಮಿ ಅಂತೇಳಿ ನೈವೇದ್ಯ ಇಟ್ಟಿರಬೇಕು. ಹಣ್ಣು, ಬಾಳೆಹಣ್ಣು, ಏನು ಶಕ್ತ್ಯಾನುಸಾರ ನೀವೇನು ಬೇಕಾದರೂ ಇಡಬಹುದು, ಸಿಹಿ ಪದಾರ್ಥಗಳನ್ನಾದರೂ ಸಹ. ನೈವೇದ್ಯವನ್ನು ತೋರಿಸಿ ನೈವೇದ್ಯಕ್ಕೆ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕು. ನಂತರ ಶ್ರೀ ಮಹಾಲಕ್ಷ್ಮೀ ನಮಃ ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ವಹ್ನಿನಾ ದ್ಯೋತಿತಾಂ ಮಯ ನೀರಾಜಯಾಮಿ ದೇವೇಶಿ ಪ್ರಸೀದ ಹರಿವಲ್ಲಭೆ ಅಂತೇಳಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಮಹಾಮಂಗಳಾರತಿ ಮಾಡ್ತಾ ನಂತರ ಮಹಾನೀರಾಜನಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಾ ಪದೇ ಪದೇ ಪ್ರದಕ್ಷಿಣಾ ನಮಸ್ಕಾರಂ ಸಮರ್ಪಯಾಮಿ ಅಂತೇಳಿ ಮಂಗಳಾರತಿ ಆದ ನಂತರ ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ದೇವಿಯಲ್ಲಿ ನಿಮ್ಮ ಕೋರಿಕೆಗಳು, ನಿಮ್ಮ ಕಷ್ಟಗಳು ಏನಿದೆ ಎಲ್ಲನನ್ನು ನೀವು ಹೇಳ್ಕೋಬೇಕು. ನಂತರ ನಂತರ ಕೈಯಲ್ಲಿ ಅಕ್ಷತೆ, ಸ್ವಲ್ಪ ಅಕ್ಷತೆ ಅಥವಾ ಹೂವನ್ನು ಇಟ್ಕೊಂಡು ಛತ್ರಚಾಮರ ನೃತ್ಯಗೀತ ವಾದ್ಯೋಂತೋಲಿಕಾದಿ ಸಮಸ್ತ ರಾಜೋಪಚಾರ ಪೂಜಾಹಂ ಸಮರ್ಪಯಾಮಿ. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯಾ ತಪಃ ಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಹರಿಪ್ರಿಯೆ ಯತ್ಕೃತಂ ತು ಮಾಯಾದೇವಿ ಪರಿಪೂರ್ಣಂ ತದಸ್ತುತೆ. ಅನೇನ ಶ್ರೀಮನ್ಮಹಾಲಕ್ಷ್ಮೀ ದೇವತಾ ಪೂಜನೇನ ಶ್ರೀ ಮಹಾಲಕ್ಷ್ಮೀ ದೇವತಾ ಪ್ರೀತಾ ವರದ ಭವತು ಅಂತೇಳಿ. ಅಂದರೆ ಪೂಜೆಯಲ್ಲಿ ಏನಾದ್ರು ತಪ್ಪಾಗಿದೆ, ಮಂತ್ರಗಳಲ್ಲಿ ಏನಾದ್ರು ತಪ್ಪಾಗಿದೆ ಕ್ಷಮಿಸು ದೇವಿ ಅಂತೇಳಿ ಪ್ರಾರ್ಥಿಸಿ ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ದೇವಿ ಮೇಲೆ ನೀವು ಕೈಲಿಟ್ಕೊಂಡಿರ್ತಕ್ಕಂಥ ಅಕ್ಷತೆ ಹಾಗೂ ಹೂವನ್ನು ಅರ್ಪಣೆ ಮಾಡಿ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೈ ಸ್ವಭಾವಾತ್ ಕರೋಮಿ ಯದ್ಯದ್ ಸಕಲಂ ಪರಸ್ಮೈ ನಾರಾಯಣೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು. ವೀಕ್ಷಕರೇ, ತಿಳ್ಕೊಂಡ್ರಲ್ಲ, ಈ ವ್ರತವನ್ನು ಮಾಡೋದ್ರಿಂದ ಸಕಲ ಅಷ್ಟೈಶ್ವರ್ಯಗಳು ಲಭಿಸುತ್ತೆ. ಎಂಥದ್ದೇ ಹಣಕಾಸಿನ ಸಮಸ್ಯೆ, ಏನೇ ಸಮಸ್ಯೆ ಇದ್ದರೂ ನಿಮ್ಮ ಮನೆಯಲ್ಲಿ ಎಲ್ಲವೂ ಸಹ ನಿವಾರಣೆ ಆಗ್ತಕ್ಕಂಥದ್ದು. ಇನ್ನು ಈ ಮಾಹಿತಿ ತಪ್ಪದೇ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕುಟುಂಬಸ್ಥರಿಗೂ ಶೇರ್ ಮಾಡಿ. ಎಲ್ಲರೂ ಸಹ ಈ ರೀತಿಯಾಗಿ ವೈದಿಕ ರೀತಿಯಲ್ಲಿ ಪುರಾಣೋಕ್ತವಾಗಿ ಶಾಸ್ತ್ರೋಕ್ತವಾಗಿ ವ್ರತಗಳು ಪೂಜೆಗಳು ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪೂಜೆಯ ಸಂಪೂರ್ಣ ಫಲ ಸಿಕ್ಕೇ ಸಿಗುತ್ತೆ, ಯಾವುದೇ ರೀತಿ ಸಂಶಯವೇ ಬೇಡ. ಇನ್ನು ಈ ವಿಡಿಯೋಗೆ ಅಥವಾ ಈ ವ್ರತಕ್ಕೆ ಈ ಪೂಜೆಗೆ ಏನಾದರೂ ನಿಮಗೆ ಸಂಶಯ ಇದ್ದಲ್ಲಿ ಧಾರಾಳವಾಗಿ ನೀವು ಕಾಮೆಂಟ್ ಮಾಡಿ ತಿಳಿಸಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.